ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಮಾರ್ಕೆಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಡೌನ್ ಫಾಲ್ ಇತ್ತು. ಸೊ ಇವತ್ತು ನಾನು ನಿನ್ನೆ ಏನು ಝೋನ್ ಕೊಟ್ಟಿದ್ವೋ nine seventy five to twenty five thousand, ಆ ಝೋನಿಂದ ರಿಜೆಕ್ಷನ್ ತಗೊಂಡು ಬಂದು ನೆಕ್ಸ್ಟ್ ಝೋನಲ್ಲಿ ಸಪೋರ್ಟ್ ಒಮ್ಮೆ ತಗೊಂಡು ರೀಟೆಸ್ಟ್ ಮಾಡಿ ಮತ್ತೆ ಈ ಝೋನಿಂದ ಬ್ರೇಕ್ ಆಗ್ತಾ ಒಳಗೆ ಬಂತು. ಸೊ ಮೂಮೆಂಟಮ್ ಅದು ತುಂಬ ಸ್ಲೋ ಇತ್ತು. ಸೊ ಈಗ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಈಗ ಇಪ್ಪತ್ತೈದು ಸಾವಿರದಿಂದ ಇವತ್ತು ಮಾರ್ಕೆಟ್ ಈಗ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ತೊಂಬತ್ತುವರೆಗೆ ಹೋಗಿದೆ. ಆದರೆ ನಾವು ಅದೇ ಪುಟ್ ಆಪ್ಷನಲ್ಲಿ ನೋಡಿದ್ರೆ ಪುಟ್ ಆಪ್ಷನ್ ಮಾತ್ರ ಅಷ್ಟು ಹೋಗಲಿಲ್ಲ. ಏಯ್ಟಿ ಫೈವ್ ಇಂದ ಒನ್ ಏಯ್ಟಿ ಫೈವ್ನು ಹೋಗಲಿಲ್ಲ, ಹಂಡ್ರೆಡ್ ಪಾಯಿಂಟ್ಸು ಹೋಗಲಿಲ್ಲ. ಇದೊಂದು ಸ್ವಲ್ಪ ಔಟ್ ಆಫ್ the money ಅಂತ ತಗೊಂಡ್ರು ಸಹ ಇಪ್ಪತ್ತೈದು ಸಾವಿರದ ಪಿ ಎ ತಗೊಂಡ್ರು, ಇಪ್ಪತ್ತೈದು ಸಾವಿರದ ಪಿ ಇ ಸಹ ಅಷ್ಟು ಮೊಮೆಂಟಮ್ ಕೊಡಲಿಲ್ಲ. ಒನ್ ಟ್ವೆಂಟಿ ಏಯ್ಟಿಂದ ತ್ರೀ ಟ್ವೆಂಟಿ ಏಯ್ಟ್ ಅಂದರೆ ಜಸ್ಟ್ ಟೂ ಹಂಡ್ರೆಡ್ ಪಾಯಿಂಟ್ಸ್ ಕೊಟ್ಟಿದೆ. ಜಸ್ಟ್ ಎಷ್ಟು ಟೂ ಹಂಡ್ರೆಡ್ ಪಾಯಿಂಟ್ಸ್ ಕೊಟ್ಟಿದೆ. ತುಂಬ ಸ್ಲೋ ಆಗಿ ಕೊಟ್ಟಿದೆ. ಅಂದರೆ ಇದು ಒಂದು ಒಂದು ಕ್ಯಾಂಡಲ್ ಮೂಮೆಂಟಮ್ ಕೊಟ್ಟಿದ್ದು, ಅದಾದ್ಮೇಲಿಂದ ತಿರ್ಗಾ ಎರಡು ಕ್ಯಾಂಡಲಲ್ಲಿ ಮೂಮೆಂಟಮ್ ಕೊಟ್ಟಿದ್ದು. ಅದು ಬಿಟ್ಟು ಮಧ್ಯೆ ಎಲ್ಲ ಫುಲ್ ಬರೀ ಏನ್ ಹೇಳ್ತಾರೆ ಅಲ್ಲೇ ಸ್ಟಕ್ ಆಗಿತ್ತು. ಸೊ ಹೋಲ್ಡ್ ಮಾಡೋದು, ಮೇಲ್ ಹೋಗೋದು, ಕೆಳಗೆ ಬರೋದು, ಮೇಲ್ ಹೋಗೋದು, ಕೆಳಗೆ ಬರೋದು, ಇದೇ ರೀತಿ ಮಾಡ್ತಾ ಇತ್ತು. ತುಂಬಾ ಸ್ವಲ್ಪ ಆಟಾಡಿಸಿ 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 ಹೋಗ್ಲಿಕ್ಕೆ ಪಿ ಸೈಡೇ ಆಗಿದ್ರಿಂದ ನಾವು ವೆಯ್ಟ್ ಮಾಡ್ತಾ ವೆಯ್ಟ್ ಮಾಡ್ತಾ ಕೊನೆಗೆ ನಮಗೆ ಆ ಟ್ರೇಡು ಸಕ್ಸಸ್ಫುಲ್ ಆಯಿತು. ಮೋರ್ ದೆನ್ ಒನ್ ಅವರ್ ಕಾದಿದ್ದೀವಿ. ಒನ್ ಏಯ್ಟಿ ತ್ರೀಯಿಂದ ಟೂ ಫಾರ್ಟಿ ಸಿಕ್ಸ್ಗೆ ಬಿಟ್ಬಿಟ್ವಿ. ತುಂಬಾ ಲೇಟ್ ಆಗಿದ್ದಕ್ಕೆ ಬಿಡಬೇಕಾಗಿ ಬಂತು. ಓಕೆನಾ? ಇಲ್ಲದೆ ಹೋಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಮೂಮೆಂಟಮ್ ಸಿಕ್ತಿತ್ತು. ನೋಡಿ, ಇನ್ನೂ ಸ್ಟಿಲ್ ಅಪ್ ಟ್ರೆಂಡ್ ಅಲ್ಲೇ ಇದೆ, ಅಂದ್ರೆ ಪಿ ನಲ್ಲಿ ಅಪ್ ಟ್ರೆಂಡ್ ಅಲ್ಲಿ ಇದೆ. ಸೊ ಪಿ ನಲ್ಲಿ ಈಗ ಅದು ತ್ರೀ ಸಿಕ್ಸ್ಟಿ ಟೂ ವರೆಗೆ ಟಚ್ ಆಗಬೇಕು. ನಮ್ಮ ಲೈನ್ಸ್ ಅನ್ನ ಎಷ್ಟು ಪರ್ಫೆಕ್ಟ್ ಆಗಿ ರೆಸ್ಪೆಕ್ಟ್ ಮಾಡ್ತಾ ಹೋಗ್ತಾ ಇದೆ ನೋಡಿ. ಸೊ ಈಗ ಇಲ್ಲಿಂದ ಬ್ರೇಕ್ ಆಗಿದ್ದು, ತಿರ್ಗಿ ಇದೇ ಜಾಗದಲ್ಲಿ ಒಂದ್ಸಲಿ ಸ್ಟಕ್ ಆಗಿದ್ದು, ಮತ್ತೆ ತಿರ್ಗಾ ಬ್ರೇಕ್ ಆಗಿದ್ದು, ಮತ್ತೆ ತಿರ್ಗಾ ಒಳಗೆ ಬರ್ಲೇ ಇಲ್ಲ. ತಿರ್ಗಾ ಈಗ ಇಲ್ಲಿ ಬ್ರೇಕ್ ಆಗಿದ್ದು, ಮತ್ತೆ ತಿರ್ಗಾ ಒಳಗೆ ಬರ್ತಾ ಇಲ್ಲ. ಸೊ ಇದೇ ಜಾಗದಿಂದಲೇ ಬೌನ್ಸ್ ಬ್ರೇಕ್ ಆಗ್ತಾ ಸೀದಾ ಹೋಗ್ತಾ ಇದೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಒಂದು ಚಿಕ್ಕ ಫಾರ್ಮುಲಾ ಇಟ್ಕೊಂಡ್ರು ಸಾಕಾಗತ್ತೆ, ಆ ಫಾರ್ಮುಲಾ ಕರೆಕ್ಟ್ ಆಗಿ ವರ್ಕ್ ಆಗತ್ತೆ. ಸೊ ನೀವು ಸಿ ನೋಡ್ಬೋದು, ಸಿ ನಲ್ಲಿ ಏನು ಮೂಮೆಂಟಮೇ ಇಲ್ಲ. So C full and full down fall ಅಲ್ಲೇ ಬರ್ತಿತ್ತು. ಸೊ ಕ್ಯಾಂಡಲ್ಸ್ ಪ್ರಕಾರ ಡೌನ್ ಫಾಲ್ ಅಲ್ಲೇ ಬರ್ತಿತ್ತು. ಪಿ ನಲ್ಲೂ ಒಂದು ಅನಾಲಿಸಿಸ್ ಮಾಡಿದ್ವಿ, ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ನೋಡಿ ಇಲ್ಲಿ ಬಂತು, ಝೋನ್ ಮಾಡ್ತು, ತಿರ್ಗಾ ಬ್ರೇಕ್ ಅಂಡ್ ತಿರ್ಗಾ ಮತ್ತೆ ಕಂಟಿನ್ಯೂಷನ್. ಈಗ ನೋಡಿ ತಿರ್ಗಾ ಇದು ಒನ್ ಫಿಫ್ಟಿ ತ್ರೀ ಅಲ್ಲಿ ರೀಟೆಸ್ಟ್ ಆಗ್ತಾ ಇದೆ. ಸೊ ಇದು ನಮ್ಮ ಒಂದು ಸ್ಟಡೀಸ್ ಅಲ್ಲಿ ಬರುವಂತ ವಿಚಾರ. ನೀವು ಆ ಸ್ಟಡೀಸ್ ಅನ್ನ ಮಾಡಿ ಕಲ್ತ್ರೆ ನಿಮಗೂ ಅದು ಸುಲಭ ಆಗುತ್ತೆ ಮಾರ್ಕೆಟ್ ಅಲ್ಲಿ ಯಾವ ಕಡೆ ಹೋಗ್ಬೇಕು ಅಂತ. ನಾವೇನ್ ಮಾಡ್ತೀವಿ, ಮೋಸ್ಟ್ ಆಫ್ the retailers ಐದ್ ನಿಮಿಷದಲ್ಲಿ ಇರ್ತೀವಿ.
ಐದು ನಿಮಿಷದಲ್ಲಿ ಇದ್ದಾಗ ಇದು ಫಾಲ್ ಆಗ್ತಿದೆ ಅಂತಾಗ ಪುಟ್ ತಗೊಳಕ್ ಹೋಗ್ತೀವಿ. ಪುಟ್ ತಗೊಳ್ತಿದ್ದಂಗೆ ಏನಾಗುತ್ತೆ, ಅದು ತಿರ್ಗಾ ಬೌನ್ಸ್ ಆಗುತ್ತೆ, ಸ್ಟಾಪ್ ಲಾಸ್ ಆಗುತ್ತೆ. ಮತ್ತೆ ಸಿ ಹೋಗುತ್ತೆ ಅಂದ್ರೆ ಸಿ ತಗೊಳಕ್ ಹೋಗ್ತೀವಿ, ತಿರ್ಗಾ ಫಾಲ್ ಆಗುತ್ತೆ. ಸೊ ಈ ಜಂಕ್ಷನ್ ಅಲ್ಲಿ ಇತ್ತಂತ ಹೇಳಿದ್ರೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಜಂಕ್ಷನ್ ಬ್ರೇಕ್ ಆಯ್ತು ಅಂತ ಹೇಳಿ ತಿರ್ಗಾ ಸಿ ತಗೊಳಕ್ ಹೋಗ್ತೀವಿ, ಅದು ಈ ಜಂಕ್ಷನ್ ಅನ್ನು ಟಚ್ ಮಾಡ್ದೇನೆ ವಾಪಸ್ ಬರುತ್ತೆ. ತಿರ್ಗಾ ಈ ಜಂಕ್ಷನ್ ಒಳಗೆ ಏನಾಗುತ್ತೋ, ತಿರ್ಗಾ ಸಿ ಹೋಗುತ್ತೋ, ಇದು ಡಬಲ್ ಬಾಟಮ್ ಆಯ್ತಾ, ತಿರ್ಗಾ ಹೋಗುತ್ತಾ, ಅದು ಯೋಚನೆ ಮಾಡ್ತಾ ಕೂತಿರೋದ್ರೊಳಗೆ ಮಾರ್ಕೆಟ್ ಮತ್ತೆ ವಾಪಸ್ ಮಾಡ್ತಾರೆ. ಅದೇ ನಿಮ್ಗೆ ಹದಿನೈದು ನಿಮಿಷ ಹಾಕೊಂಡಿದ್ರೆ ನಿಮ್ಗೆ ಅಷ್ಟು ಕನ್ಫ್ಯೂಷನ್ ಆಗಲ್ಲ. ಸೊ ಮಾರ್ಕೆಟ್ ಕ್ಲಿಯರ್ ಆಗಿ ನೋಡಿ, ಈಗ ಹದಿನೈದು ನಿಮಿಷದಲ್ಲಾದ್ರೆ ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿ ಮತ್ತೆ ಮೂಮೆಂಟಮ್ ಕೊಟ್ಟಿದ್ದಾರೆ, ಆಯ್ತಾ? ಸೊ ಈ ಮೂಮೆಂಟಮ್ ಅನ್ನ ನೋಡ್ಕೊಂಡು ನಾವು ಟ್ರೇಡ್ ಮಾಡ್ಬೋದು. ಮತ್ತೆ ಯೂನಿವರ್ಸಲ್ ಲೈನ್ ಇದೆ, like previous day close, previous day close ಗಿಂತ ಮೇಲೆ ಕ್ಲೋಸ್ ಕೊಡ್ತಾ ಇಲ್ಲ, ಅವಾಗ ಕ್ಲಾರಿಟಿ ಕ್ಲಿಯರ್ ಆಗಿ ಸಿಗುತ್ತೆ, ಮಾರ್ಕೆಟ್ ಮೇಲೆ ಹೋಗಲ್ಲ ಅಂತ. ಮತ್ತೆ ನೀವು ಒನ್ ಅವರ್ ಝೋನ್ ತಗೊಂಡ್ರೆ ಒಂದು ಎರಡು ಮೂರು ನಾಲ್ಕು ಈ ಒನ್ ಅವರ್ ಝೋನ್ ಅನ್ನ ಮಾರ್ಕ್ ಮಾಡಿ, ಕ್ಲಿಯರ್ ಆಗಿ ಬ್ರೇಕ್ ಆಗಿ ರೀಟೆಸ್ಟ್ ಆದ ನಂತರ ಮತ್ತೆ ಮೂಮೆಂಟಮ್ ಕೊಟ್ಟಿದ್ದು, ಮಾರ್ಕೆಟ್ ಚೆನ್ನಾಗಿ ಮೂಮೆಂಟಮ್ ಕೊಟ್ಟಿದ್ದು. ಸೊ ನಾವು ಒನ್ ಅವರ್ ಝೋನು ಹಾಕೊಬೇಕು, ಯೂನಿವರ್ಸಲ್ ಲೈನ್ಸ್ ಅನ್ನು ನೋಡಬೇಕು, ಅದ್ರ ಜೊತೆಗೆ ಪ್ಲಾನಿಂಗ್ ಪ್ರಕಾರ ಟ್ರೇಡ್ ಮಾಡ್ಬೇಕು. ಮೊನ್ನೆ ನಿಮ್ಗೆ ಹೇಳಿದ್ದೆ, ಜಂಕ್ಷನ್ ಇಂದ ಹೊರಟಿರೋದು ಮಾರ್ಕೆಟ್, ಈ ಜಂಕ್ಷನ್ ವರೆಗೆ ರೀಟೆಸ್ಟ್ ಮಾಡ್ಲಿಕ್ಕೆ ಬರಬೇಕು ಅಂತ. ಸೊ ರೀಟೆಸ್ಟ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಗೊತ್ತಿದೆ, ಬಂದಿದೆ. ಬಟ್ ಇದು ಸ್ಲೋ ಅಂಡ್ ಸ್ಟಡಿ ಬಂದಿದ್ರಿಂದ ಪ್ರೀಮಿಯಂ ಆಡ್ ಆಗಿಲ್ಲ. ಫಾಸ್ಟ್ ಆಗಿ ಇದೇ ತರ ಎರಡು ಕ್ಯಾಂಡಲ್ ಬಂದಿದ್ರೆ ಎರಡು ಕ್ಯಾಂಡಲ್ ಬಂದಿದ್ರೆ ಒಳ್ಳೆ ರೀತಿಯ ಪ್ರೀಮಿಯಮ್ಸ್ ನಮ್ಗೆ ಸಿಕ್ತಿತ್ತು ಇವತ್ತು. ಸೊ ಅದೊಂದು ಸ್ವಲ್ಪ ಸ್ಲೋ ಆಗಿ ಬಂದಿದ್ರಿಂದ ಪ್ರೀಮಿಯಮ್ಸ್ಗಳು ಸರಿಯಾಗಿ ಸಿಗ್ಲಿಲ್ಲ, ಓಕೆನಾ? ಸೊ ಇದು ಮಾರ್ಕೆಟ್ ಆದ್ರೆ ಈಗ ನಾಳೆ ಏನಾಗ್ಬೋದು ಅಂತ ನಾವು ಅನಾಲಿಸಿಸ್ ಮಾಡೋಣ, ಓಕೆನಾ? ಈಗ ಮಾರ್ಕೆಟ್ ನೋಡಿ, ಈಗ ಇಲ್ಲಿಂದ ಮೂರ್ ಸಲ ಟಾಪ್ ಅಲ್ಲಿ ರಿಜೆಕ್ಷನ್ ತಕೊಂಡು ನೋಡಿ, ಒಂದು ಎರಡು ಮೂರು, ತಿರ್ಗಾ ಫಾಲ್ ಆಗಿದೆ. ಈ ಸ್ವಿಂಗ್ ಬ್ರೇಕ್ ಆಗಿ ಫಾಲ್ ಆಗಿದೆ, ಓಕೆನಾ? ಸ್ವಿಂಗ್ ಬ್ರೇಕ್ ಆಗಿ ಫಾಲ್ ಆದಂತಹ ಮಾರ್ಕೆಟ್ ಈ ಝೋನ್ ಅನ್ನ ಟಚ್ ಆಯ್ತು. ಸೊ ಈಗ ಝೋನ್ ಹತ್ರ ನೋಡಿದಾಗ ನಾವು ಇಲ್ಲಿ ಟ್ರೆಂಡ್ ಲೈನ್ ಅನ್ನ ನೋಡ್ಬೋದು. ಅಂದ್ರೆ ಮಾರ್ಕೆಟ್ ಇಲ್ಲಿಂದನೇ ಮೂಮೆಂಟಮ್ ಕೊಟ್ಟಿದ್ದು, ತಿರ್ಗಾ ಇದೇ ಟ್ರೆಂಡ್ ಲೈನ್ ಅನ್ನು ಇಲ್ಲಿ ತಗೊಂಡ್ರೆ ತಿರ್ಗಾ ಇಲ್ಲಿಂದ ಮೂಮೆಂಟಮ್ ಕೊಟ್ಟಿದೆ. ಸೊ ಥರ್ಡ್ ಟಚ್ ಗೆ ತುಂಬಾ ವ್ಯಾಲಿಡ್ ಇರುತ್ತೆ. ಸೊ ಥರ್ಡ್ ಟಚ್ ಆಗುವಂತಹ ಕ್ಯಾಂಡಲ್ಸ್ ಯಾವುದೇ ಆಗಿರ್ಬೋದು, ಸಿಕ್ಸ್ ತರ್ಟಿ ನೈನ್ ಸಿಕ್ಸ್ ಫಾರ್ಟಿಯೋ ಈ ರೇಂಜ್ ಅಲ್ಲಿ ಬರುತ್ತೆ. ನೀವು ಇದನ್ನ ಟ್ರೆಂಡ್ ಲೈನ್ ಹಾಕೊಂಡ್ರೆ ಗೊತ್ತಾಗುತ್ತೆ, ಯಾಕಂದ್ರೆ ಟೈಮ್ ಲೇಟ್ ಆದಷ್ಟು ಅದು ನಂಬರ್ಸ್ ಮೇಲ್ ಹೋಗ್ತಾ ಬರುತ್ತೆ, ಓಕೆನಾ? ಸೊ ಈ ರೀತಿಯಲ್ಲಿ ಅದನ್ನ ಟ್ರೆಂಡ್ ಲೈನ್ ಅನ್ನು ಸಪೋರ್ಟ್ ತಗೊಳ್ತು ಅಂತ ಆದ್ರೆ ಮಾರ್ಕೆಟ್ ತಿರ್ಗಾ ಒಂದ್ಸಲಿ ಬೌನ್ಸ್ ಆಗ್ಬೋದು, ಈ ಝೋನ್ ವರೆಗೆ ಬರ್ಬೋದು.
ಓಕೆನಾ? ಇದು ಇಂಪಾರ್ಟೆಂಟ್ ಝೋನ್ ಇದೆ, ಏಳ್ನೂರ ಐವತ್ತರಿಂದ ಏಳ್ನೂರ ಎಂಬತ್ತೆಂಟು. ಒಂದು ವೇಳೆ ಬ್ರೇಕ್ ಆಯ್ತಂದ್ರು ಈ ಝೋನ್ ದಾಟೋವರೆಗೂ ಏನು ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಐನೂರ ಐವತ್ತೆಲ್ಲ psychological number. So market ಈ ಟ್ರೆಂಡ್ ಬ್ರೇಕ್ ಮಾಡಂಗ್ ಮಾಡಿ, ಎಲ್ಲಾರು ಟ್ರೆಂಡ್ ಬ್ರೇಕ್ ಆಯ್ತು ಅಂತ ಫೀಲ್ ಕೂತಾಗ ಇಲ್ಲಿಂದನೇ ರಿವರ್ಸ್ ಆಗುವ ಚಾನ್ಸಸ್ ಇರುತ್ತೆ. ಓಕೆನಾ? ಇದು ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ನಂತರ ನೀವು ಮುನ್ನೂರ ತೊಂಬತ್ತೆಂಟು ಮುನ್ನೂರ ಐವತ್ತುವರೆಗೂ ಕೂತ್ಕೊಬೋದು. ಅಲ್ಲಿ ಮಧ್ಯದಲ್ಲಿ ಯಾವುದೇ ರೀತಿಯ ರೆಸ್ಟ್ರಿಕ್ಷನ್ಸ್ಗಳು ಇಲ್ಲ ಮಾರ್ಕೆಟ್ ಅಲ್ಲಿ. ಓಕೆನಾ? ಸೀದಾ ಸೀದಾ ಈ ಕ್ಯಾಂಡಲ್ ಇದ್ದಂಗೆನೆ ಇಲ್ಲೂ ಸಹ ಸೀದಾ ಬರಬಹುದು. ಓಕೆನಾ? ಸೊ ಮಾರ್ಕೆಟ್ ಏನಾಗುತ್ತೆ ಅನ್ನೋದನ್ನ ನೀವು ಈ ರೀತಿ ಲೈನ್ಸ್ ಎಲ್ಲ ಹಾಕೊಂಡು ಅಬ್ಸರ್ವ್ ಮಾಡಿ, ಸೊ that ನಿಮಗೆ ಅದು ಕ್ಲಾರಿಟಿ ಸಿಗುತ್ತೆ. ಸೊ ಇನ್ನೊಂದು ಎರಡು ದಿವಸ ಮಾರ್ಕೆಟ್ ಇದೇ ಝೋನ್ ಒಳಗೆ ಸ್ಟಕ್ ಆಗ್ಬೋದು. ಈಗ ಇಲ್ಲಿಂದ ತಿರ್ಗಾ ಒಂದ್ಸಲ ಇಲ್ಲಿವರೆಗೆ ಬಂದು ತಿರ್ಗಾ ಇಲ್ಲಿಗೆ ಈ ರೀತಿಯೇ ಈ ಒಂದು ಚಾನೆಲ್ ಒಳಗೆ ಇದ್ದು ಮಾರ್ಕೆಟ್ ಆಮೇಲೆ ಯಾವ ಕಡೆ ಹೋಗ್ತಾನೆ ಅನ್ನೋದು ಡಿಸಿಷನ್ ಮಾಡ್ತಾರೆ. ಓಕೆನಾ? ಸೊ ಹಾಗಾಗಿ ಈ ವಾರ ಪೂರ್ತಿ ಅಂದ್ರೆ ಈಗ ಎಕ್ಸ್ಪೈರಿ ಆಗೋವರೆಗೂ ಈ ಟ್ರೆಂಡ್ ಲೈನ್ ಅನ್ನ ಸಪೋರ್ಟ್ ತಗೊಳ್ತಾನೆ ನೋಡೋಣ. ಒಂದು ವೇಳೆ ಸಪೋರ್ಟ್ ತಗೊಳ್ದೆ ಬ್ರೇಕ್ ಆದ ಅಂತಾದ್ರೆ, ಬ್ರೇಕ್ ಆಗಿ ರೀಟೆಸ್ಟ್ ಆದಾಗ ಮತ್ತೆ ಫರ್ದರ್ ಮೂವ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದು ಲೈನ್ಸ್ ಗಳನ್ನೆಲ್ಲ ನೀವು ಪ್ಲಾಟ್ ಮಾಡಿ ಇಟ್ಕೊಳ್ಳಿ, ಸೊ that ನಿಮಗೆ ಅದು ಈಸಿಯಾಗಿ ವರ್ಕ್ ಆಗುತ್ತೆ. ಸೊ ನಾನು ನಿಮ್ಗೆ ಇದನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಹಾಕಿರ್ತೀನಿ, ಸೊ that ನೀವು ಟೆಲಿಗ್ರಾಮ್ ಗ್ರೂಪ್ ನಮ್ದು ಸೇರಿದಾಗ ಅಲ್ಲೂ ಸಹ ನೋಡ್ಬೋದು. ಓಕೆನಾ? So just a minute. So ಇದನ್ನ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಹಾಕಿರ್ತೀನಿ, ಸೊ that ನೀವು ಯಾವಾಗಾದ್ರೂ ಸರಿ ಬಂದು ಇಲ್ಲಿ ಚೆಕ್ ಮಾಡ್ಬೋದು. ಈ ಲೈನ್ಸ್ಗಳು ಇದೆಲ್ಲ ಅಲ್ಲೇ ಇರುತ್ತೆ. ಸೊ ಇವತ್ತಿಂದು ಹಾಗೆ ಇದೆ, ನಿನ್ನೆದು ನಾನು ಹಾಕಿದ್ದೀವಿ, ನಿನ್ನೆದು ಅದೇ ತರ ಲೈನ್ಸ್ ಗಳನ್ನ ನಾವು ನಿಮ್ಗೆ ಇಲ್ಲಿ ಪ್ಲಾಟ್ ಮಾಡಿ ಹಾಕಿದೀವಿ. ಸೊ ಅದು ಪ್ರಕಾರವಾಗಿ ಮಾರ್ಕೆಟ್ಗೆ ನಿಮ್ಗೆ ಅವಾಗ ಅವಾಗ ಗೈಡೆನ್ಸ್ ಕೊಡ್ತಾ ಇರ್ತೀವಿ. ಸೊ ಅದನ್ನ ಯೂಸ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.